ಮಡಿವಾಳ ಮಾಚಿದೇವ ಜಯಂತಿ ಭಾಷಣ. ವೇದಿಕೆಯಲ್ಲಿ ಉಪಸ್ಥಿತರಿರುವ ಗಣ್ಯ ಅತಿಥಿಗಳೇ, ಪ್ರಿಯ ಶಿಕ್ಷಕರೇ, ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇಂದು ನಾವು ಇಲ್ಲಿ ಸೇರಿರುವುದು ವಚನ ಸಾಹಿತ್ಯದ ಮಹಾನ್ ಶರಣ ಮತ್ತು ದಾಸೋಹದ ಪ್ರತೀಕ, ಸಮಾನತೆಯ ದೀಪಸ್ತಂಭ ಆದ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಿಸಲು. ಮಡಿವಾಳ ಮಾಚಿದೇವರು 12ನೇ ಶತಮಾನದಲ್ಲಿ ಬಸವಣ್ಣನವರ ಕಾಲದಲ್ಲಿ ಬದುಕಿದ ಮಹಾನ್ ಶರಣರಾಗಿದ್ದರು. ಸಮಾಜದಲ್ಲಿ ತೀರಾ ಕೀಳಾಗಿ ಕಾಣಲ್ಪಟ್ಟ ಮಡಿವಾಳ ವೃತ್ತಿಯನ್ನು ಅವರು ಹೆಮ್ಮೆಯಿಂದ ಸ್ವೀಕರಿಸಿ, ಕಾಯಕವೇ ಕೈಲಾಸ ಎಂಬ ಬಸವ ತತ್ವವನ್ನು ತಮ್ಮ ಜೀವನದಲ್ಲಿ ಅಕ್ಷರಶಃ ಅನುಸರಿಸಿದರು. ಅವರು ಮಾಡಿದ ಕೆಲಸ ಸಣ್ಣದಾಗಿರಬಹುದು, ಆದರೆ ಅವರ ಚಿಂತನೆ ಮಹಾನ್ ಆಗಿತ್ತು. ಅವರು ಹೇಳಿದಂತೆ ವೃತ್ತಿ ಯಾವುದಾದರೂ ಇರಲಿ, ಅದು ಪ್ರಾಮಾಣಿಕವಾಗಿದ್ದರೆ ಅದೇ ಶ್ರೇಷ್ಠ. ಮಡಿವಾಳ ಮಾಚಿದೇವರು ತಮ್ಮ ವೃತ್ತಿಯ ಮೂಲಕ ಸಮಾಜಕ್ಕೆ ಶುದ್ಧತೆ, ಸೇವೆ ಮತ್ತು ಶ್ರಮದ ಮಹತ್ವವನ್ನು ಸಾರಿದರು. ಅವರು ಯಾರಿಗೂ ಮೇಲು, ಯಾರಿಗೂ ಕೀಳು ಎಂಬ ಭೇದ ಭಾವವನ್ನು ಒಪ್ಪಲಿಲ್ಲ. ಮಾನವೀಯತೆ, ಸಮಾನತೆ ಮತ್ತು ಸತ್ಯವೇ ಅವರ ಜೀವನದ ಮೂಲ ಮೌಲ್ಯಗಳಾಗಿದ್ದವು. ಅವರ ವಚನಗಳು ನಮಗೆ ಇಂದು ಕೂಡ ಪಾಠ ಕಲಿಸುತ್ತವೆ. ಶ್ರಮವಿಲ್ಲದೆ ಜೀವನಕ್ಕೆ ಅರ್ಥವಿಲ್ಲ. ಜಾತಿ ವರ್ಣಗಳಿಗಿಂತ ಮಾನವೀಯತೆಯೇ ದೊಡ್ಡದು. ಇಂದಿನ ಯುವಜನತೆ ಮಡಿವಾಳ ಮಾಚಿದೇವರ ಜೀವನದಿಂದ ಒಂದು ಮಹತ್ವದ ಪಾಠ ಕಲಿಯಬೇಕು. ಕೆಲಸವನ್ನು ಗೌರವಿಸಬೇಕು, ಶ್ರಮವನ್ನು ಅವಮಾನಿಸಬಾರದು, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ಮಡಿವಾಳ ಮಾಚಿದೇವರು ಕೇವಲ ಒಬ್ಬ ಶರಣರಲ್ಲ, ಅವರು ಸಾಮಾಜಿಕ ಕ್ರಾಂತಿಯ ಪ್ರತೀಕ. ಅವರ ತತ್ವಗಳು ಇಂದಿನ ಸಮಾಜಕ್ಕೂ ಅತ್ಯಂತ ಅಗತ್ಯವಾಗಿವೆ. ಈ ಜಯಂತಿಯಂದು ನಾವು ಎಲ್ಲರೂ ಪ್ರಾಮಾಣಿಕ ಕೆಲಸ, ಮಾನವೀಯತೆ, ಸಮಾಜ ಸೇವೆ ಇವನ್ನೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಸಂಕಲ್ಪ ಮಾಡೋಣ. ಇಷ್ಟೆಲ್ಲ ಮಾತುಗಳೊಂದಿಗೆ ಮಹಾನ್ ಶರಣ ಮಡಿವಾಳ ಮಾಚಿದೇವರಿಗೆ ನನ್ನ ಶತಶತ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ಧನ್ಯವಾದಗಳು. ಜಯ ಮಡಿವಾಳ ಮಾಚಿದೇವ.